ಒಕ್ಕಲಿಗರ ಯುವ ವೇದಿಕೆ ದಕ್ಷಿಣ ಕೊಡಗು ಇವರ ಆಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಪ್ರಯುಕ್ತ ಮೂರನೇ ವರ್ಷದ ಕೆಸರುಗದ್ದೆ ಕ್ರೀಡಾಕೂಟ ವಿರಾಜಪೇಟೆ ಹೊರವಲಯದ ಕೋಟೆಕೊಪ್ಪದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕಾರ್ಯಾಧ್ಯಕ್ಷರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಮತ್ತು ಕೆಂಪೇಗೌಡ ಆಸ್ಪತ್ರೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ಶ್ರೀ ಹರಪಳ್ಳಿ ರವೀಂದ್ರ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ಒಕ್ಕಲಿಗ ಯುವ ವೇದಿಕೆ ಅಧ್ಯಕ್ಷರಾದ ವಿಪಿ ಡಾಲು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕೊಡಗು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಎಸ್.ಎಸ್. ಚಂಗಪ್ಪ, ಕೊಡಗು ಜಿಲ್ಲಾ ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷರಾದ ಗಿರೀಶ್ ಮಲ್ಲಪ್ಪ, ಸ್ಥಳೀಯ ನಿವಾಸಿ ನಿವೃತ್ತ ಪೊಲೀಸ್ ಅಧಿಕಾರಿ ವಿಸಿ ಗಣೇಶ್, ವಿಎಂ ಚಂದ್ರು, ಸ್ಥಳೀಯ ಕಾಫಿ ಬೆಳೆಗಾರರಾದ ವಿಕೆ ಲಿಂಗಪ್ಪ, ವಿಬಿ ಅಪ್ಪಣ್ಣ, ವಿ ವಸಂತ, ವಿಎಚ್ ಲಕ್ಷ್ಮಯ್ಯ, ನಿವೃತ್ತ ಸರ್ಕಾರಿ ಬಸ್ ಚಾಲಕರಾದ ವಿಕೆ ರಾಜಕಾಳಪ್ಪ ಆಗಮಿಸಿದ್ದರು. ವೇದಿಕೆಯಲ್ಲಿ ವೆಂಕಟೇಶ್ವರ ದೇವಾಲಯದ ಅಧ್ಯಕ್ಷರಾದ ವಿಎಲ್ ಸುರೇಶ್, ಯುವ ವೇದಿಕೆ ಕೆಪಿ ಅಜಿತ್, ವಿಟಿ ಶ್ರೇಯಸ್, ವಿಎಸ್ ಕಿರಣ್ ಭಾಗವಹಿಸಿದ್ದರು. ಕ್ರೀಡಾಕೂಟದಲ್ಲಿ ಪುರುಷರಿಗೆ ವಾಲಿಬಾಲ್ ಹಗ್ಗಜಗ್ಗಾಟ, ಮಡಿಕೆ ಒಡೆಯುವುದು, ಮಹಿಳೆಯರಿಗೆ ಥ್ರೋಬಾಲ್ ಹಗ್ಗಜಗ್ಗಾಟ, ಮಕ್ಕಳಿಗೆ ಪಾಸಿಂಗ್ the ball ಓಟದ ಸ್ಪರ್ಧೆ ನಡೆಯಿತು. ದೀಪ ಬೆಳಗಿಸಿ ಮಾತನಾಡಿದ ಹರಪಳ್ಳಿ ರವೀಂದ್ರ ಅವರು, ಗ್ರಾಮೀಣ ಮಟ್ಟದಲ್ಲಿ ಅದರಲ್ಲೂ ನಮ್ಮ ಜನಾಂಗದ ಪ್ರಮುಖರಾದ ಕೆಂಪೇಗೌಡರ ಜಯಂತಿಯಂದು ಈ ರೀತಿ ಕ್ರೀಡಾಕೂಟ ನಡೆಸುವುದು ನನಗೆ ಬಹಳ ಸಂತೋಷ ತಂದಿದೆ. ನಮ್ಮ ಜನಾಂಗದ ಸದಸ್ಯರು ಆರೋಗ್ಯದಲ್ಲಿ ಏನಾದರೂ ತೊಂದರೆಯಾದರೆ ದಯವಿಟ್ಟು ಬೆಂಗಳೂರಿನ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರೆ ಕನಿಷ್ಠ 25,000 ರೂಪಾಯಿವರೆಗೆ ಬಿಲ್ನಲ್ಲಿ ರಿಯಾಯಿತಿ ಕೊಡಿಸುತ್ತೇನೆ. ಅಲ್ಲದೆ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ನೀಡಲು ಸಹಕರಿಸುತ್ತೇನೆ ಮತ್ತು ಬೆಂಗಳೂರಿನಲ್ಲಿ ಕೆಂಪೇಗೌಡರ ಮಹಿಮೆಯನ್ನು ಹಾಗೂ ನಮ್ಮ ಜನಾಂಗದ ನಾಯಕರಾದ ಬಾಲಗಂಗಾಧರ ಸ್ವಾಮಿಯವರ ಕೊಡುಗೆಯನ್ನು ತಿಳಿಸಿದರು.
ನಾವು ಒಕ್ಕಲಿಗರ ಕುಲ ಬಾಂಧವರು ಎಷ್ಟು ಹೆಮ್ಮೆ ಪಡಬೇಕು ಅಂತ ಹೇಳಿದ್ರೆ, ಕೆಂಪೇಗೌಡರು ಅವತ್ತು ಒಕ್ಕಲಿಗರಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಅವರು ಮೆಜೆಸ್ಟಿಕ್ ಆ ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು 60 ಪೇಟೆಗಳನ್ನ ಮಾಡಿದ್ರು. ಒಂದೊಂದು ಪೇಟೆಗಳು ಒಂದೊಂದು ಜನಾಂಗಕ್ಕೆ ಸೀಮಿತವಾಗಿ ಮಾಡಿದ್ರು. ತರಪೇಟೆ, ಬಳೆಪೇಟೆ, ಅಕ್ಕಿಪೇಟೆ, ಸುಣ್ಣಪೇಟೆ, ಈ ತರ ಒಬ್ಬೊಬ್ಬ ಕುಲ ಕಸುಬಿನ ಜನರಿಗೆ ಅವರವರದೇ ಆದ ಪೇಟೆಗಳನ್ನ ಮಾಡುದು. ಸುಮಾರು 300ಕ್ಕೂ ಹೆಚ್ಚು ಕೆರೆಗಳನ್ನ ಅಭಿವೃದ್ಧಿಪಡಿಸಿ ಎಲ್ಲಾ ಜನಾಂಗದವರಿಗೂ ಇವತ್ತು ಯಾರು ರೈತರು ಮುಂಚೂಣಿಯಲ್ಲಿದ್ದಾರೆ ಅಲ್ಲೆಲ್ಲ, ಅಲ್ಲಿ ಬೆಂಗಳೂರಿನ ಸುತ್ತಮುತ್ತಲಲ್ಲಿ ಇರ್ಬೋದು, ಯಾರು ಪ್ರಗತಿಪರ ರೈತರಿದ್ದಾರೆ ಅವರೆಲ್ಲ ಆ ಉಪಯೋಗವನ್ನು ಪಡ್ಕೊಂಡಿದ್ದಾರೆ.
ಜಿಲ್ಲಾಧ್ಯಕ್ಷರಾದ ಚೆಂಗಪ್ಪ ಅವರು ಮಾತನಾಡಿ, ನಮ್ಮ ಜನಾಂಗದ ಸದಸ್ಯರು ಒಗ್ಗಟ್ಟನ್ನು ಪ್ರದರ್ಶಿಸಬೇಕು. ನಾವು ಕೇವಲ ಅನ್ನದಾತರು ಮಾತ್ರವಲ್ಲ, ನಮ್ಮ ಜನಾಂಗದ ಸದಸ್ಯರು ಯಾವುದೇ ಕಾರಣಕ್ಕೂ ನಮ್ಮ ಗದ್ದೆ ಹಾಗೂ ತೋಟವನ್ನು ಬೇರೆಯವರಿಗೆ ಮಾರಾಟ ಮಾಡಬಾರದು. ಸಾಧ್ಯವಾದರೆ ಬೇರೆಯವರಿಂದ ಖರೀದಿಸಿ ಎಂದು ಕಿವಿಮಾತು ಹೇಳಿದರು.
ಕೇಳಿದೆ ಎಷ್ಟು ಕುಟುಂಬಗಳಿದ್ದಾವೆ ಅಲ್ಲಿ ಅಂತೇಳಿ. ಇಲ್ಲಿ 30 35 ಕುಟುಂಬಗಳಿದ್ದಾವೆ ಅಂತ ಹೇಳಿದ್ರು. ಎಲ್ಲರೂ ಈ ದಿನದ ಕಾರ್ಯಕ್ರಮಕ್ಕೆ ತುಂಬಾ ಜನ ಎಲ್ಲ ಬಂದಿದ್ದೀರಿ. ಯುವಕರು ಮಾತ್ರ ಕಾಣೋದಿಲ್ಲ, ಯಾಕೆಂದ್ರೆ ಯುವಕರೆಲ್ಲ ಬೆಟರ್ ಆಪರ್ಚುನಿಟಿ ಮೈಸೂರು, ಬೆಂಗಳೂರೆಲ್ಲ ಸೇರಿರ್ಬೋದು. ಹಿರಿಯರೆಲ್ಲ ತಾವಿದ್ದೀರಿ, ಮತ್ತೆ ಯಂಗ್ ಬ್ಲಡ್ ಏನೋ ಯುವತಿಯರು ತಾವೆಲ್ಲ ಇದ್ದೀರಿ. ತುಂಬಾ ಸಂತೋಷ ಆಗುತ್ತೆ. ಯಾಕೆಂತ ಹೇಳಿದ್ರೆ ಈ ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ದವನಿಗೆ ಗೊತ್ತಿರ್ತದೆ ಎಷ್ಟು ಕಷ್ಟ ಅಂತ ಹೇಳಿ.
ಗಿರೀಶ್ ಮಲ್ಲಪ್ಪ ಮಾತನಾಡಿ, ನಮ್ಮ ಜನಾಂಗದ ಸದಸ್ಯರು ಮುಖ್ಯವಾಹಿನಿಗೆ ಬರಬೇಕು. ನಮ್ಮ ಜನಾಂಗದ ಯುವಕ ಯುವತಿಯರ ಬಗ್ಗೆ ಮಾಹಿತಿ ಹಂಚಿಕೊಳ್ಳಬೇಕು. ನಮ್ಮ ಜನಾಂಗದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇದೆ. ಇರುವ ಹುಡುಗರಿಗೆ ಸರಿಯಾದ ರೀತಿಯಲ್ಲಿ ಮಕ್ಕಳ ಮದುವೆ ಮಾಡಿಸಲು ಬಹಳ ಉಪಯೋಗವಾಗುತ್ತದೆ. ವಧುವರರ ಅನ್ವೇಷಣೆ ಮಾಡಲು ಜನಾಂಗದ ಬಾಂಧವರು ಸಹಕರಿಸಬೇಕು ಎಂದು ತಿಳಿಸಿದರು.
ಅವ್ರಂತಾರೆ ಏಜ್ ಆಯ್ತದೆ, ಅವನಿಗೆ ಏಜ್ ಆಯ್ತು ಅಂತ ಆಯ್ತು, ಮದುವೆನೇ ಆಗಲ್ಲ ಅಂದ್ರೆ ಎಲ್ಲಿ ಅಭಿವೃದ್ಧಿ ಆಯ್ತದೆ? ಹಾಗಾಗಿ ದಯಮಾಡಿ ನಾನು ಹೇಳೋದೊಂದೇ, ಎಲ್ಲರೂ ಹೆಲ್ಪ್ ಮಾಡ್ಬೇಕು. ಇಲ್ಲಿ ನಮ್ಮ ಒಕ್ಕಲಿಗರ ಸಂಘದಿಂದ ಆಲ್ರೆಡಿ ಸ್ವಾಮೀಜಿ ಅವರು ಒಂದು ಅದೇ ವಧುವರವ್ರದ್ದು ಒಂದು ದೊಡ್ಡ ಫಂಕ್ಷನ್ ಮಾಡಿ ನೀವು ಟಿವಿಲೆಲ್ಲ ನೋಡಿರ್ಬೋದು. ಹಾಗಾಗಿ 200 ಹೆಣ್ಮಕ್ಳು ಬಂದಿರ, 2 ಲಕ್ಷ ಹುಡುಗರು ಬಂದಿರ, ಯಾರಿಗೆ ಕೊಡ್ತಾರೆ?
ಕ್ರೀಡಾಕೂಟದ ಅಧ್ಯಕ್ಷರಾದ ವಿಪಿ ಡಾಲು ಮಾತನಾಡಿ, ನಮ್ಮ ಜನಾಂಗದ ಸದಸ್ಯರನ್ನು ಒಟ್ಟುಗೂಡಿಸಿ ವರ್ಷಕ್ಕೊಮ್ಮೆಯಾದರೂ ಎಲ್ಲ ಒಟ್ಟಿಗೆ ಸೇರಿಸಲು ಈ ಕ್ರೀಡಾಕೂಟ ಬಹಳ ಪ್ರಯೋಜನಕಾರಿ. ಅಲ್ಲದೆ ನಮ್ಮ ಜನಾಂಗದ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರನ್ನು ಹಾಗೂ ಜನಾಂಗದ ಸದಸ್ಯರು ಹಾಗೂ ಅವರ ಸ್ಥಾನಮಾನದ ಬಗ್ಗೆ ತಿಳಿದುಕೊಳ್ಳಲು ಈ ರೀತಿಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿದರೆ ಎಲ್ಲ ಪರಿಚಯವಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಆಯೋಜಿಸಿದ್ದೇವೆ. ಮೊದಲಿನ ವರ್ಷ ಕೋತೂರು ಗ್ರಾಮದ ಒಕ್ಕಲಿಗರ ಗ್ರಾಮದವರ ಸಹಾಯದಿಂದ ನಾವು ಪ್ರಥಮ ವರ್ಷದ್ದು ಅದು ತರಾತುರಿಯಲ್ಲಿ ನಾವು ಏರ್ಪಡಿಸಿದೋ, ಅದು ಭಾರಿ ಅದ್ದೂರಿಯಾಗಿ ಯಶಸ್ವಿಯಾಗಿ ನೆರವೇರಿತು. ಅದಾದ ನಂತರ ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಮೊದಲಿಗೆ ಕೈಕೇರಿ ಒಕ್ಕಲಿಗರ ಕುಟುಂಬಸ್ಥರನ್ನು ಕೇಳಿದಾಗ ಅವರು ಸಹ ನಮ್ಮ ಒಂದು ಒಕ್ಕಲಿಗರ ಯುವ ವೇದಿಕೆಯ ಆಡಳಿತ ಮಂಡಳಿಯ ಒಪ್ಪಿಗೆ ಮೇರೆಗೆ ಅವರು ಸಹ ಅತಿ ಅದ್ದೂರಿಯಾಗಿ ನೆರವೇರಿಸಿಕೊಟ್ರು.
ಟೇಪಲ್ಲಿ.